ವಿಧಾನಸಭೆಯಲ್ಲಿಂದು ಆಡಳಿತ ಪಕ್ಷದ ಶಾಸಕ ಕೆ ಎಂ ಶಿವಲಿಂಗೇಗೌಡ, ಅರಸೀಕೆರೆ ಶಾಸಕರು, ವಿರೋಧ ಪಕ್ಷದ ಶಾಸಕರುಗಳನ್ನ ಉದ್ದೇಶಿಸಿ ಏಕವಚನದಲ್ಲಿ ಅಸಂಸದೀಯ ಪದಗಳನ್ನ ಬಳಸಿ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥ ಘಟನೆ ನಡೆದಿದೆ. ಯಾಕೆ, ಏನಾಯ್ತು ಅಂತ ನೋಡ್ತಾ ಹೋದ್ರೆ, ಆ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯನ್ನ ಮರುಸ್ಥಾಪಿಸಬೇಕು, ವಿಬಿಜಿ ರಾಮ್ಜಿ ಯೋಜನೆಯನ್ನ ರದ್ದು ಮಾಡಬೇಕು ಅಂತ ಕೇಂದ್ರ ಸರ್ಕಾರವನ್ನ ಆಗ್ರಹಿಸತಕ್ಕಂತ ಸರ್ಕಾರದ ಅಧಿಕೃತ ನಿರ್ಣಯದ ಮೇಲಿನ ಚರ್ಚೆಯಲ್ಲಿ ಕೆ ಎಂ ಶಿವಲಿಂಗೇಗೌಡರು ಭಾಗವಹಿಸಿದ್ರು. ಈ ವೇಳೆಯಲ್ಲೇ ಅಬಕಾರಿ ಹಗರಣದಲ್ಲಿ ಸಚಿವ ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿ ಮತ್ತೊಂದು ಕಡೆ ಬಿಜೆಪಿ ಮತ್ತೆ ಜೆಡಿಎಸ್ ಸದಸ್ಯರು ಸಭಾಧ್ಯಕ್ಷರ ಮುಂದಿನ ಬಾವಿಗಿಳಿದು ಧರಣಿ ನಡೆಸ್ತಾ ಇದ್ರು. ಧರಣಿ ನಡುವೆ ಜೆಡಿಎಸ್ ಬಿಜೆಪಿ ಸದಸ್ಯರು ಏರಿದ ಧ್ವನಿಯಲ್ಲಿ ಘೋಷಣೆ ಕೂಗ್ತಾ ಇದ್ರು. ಶಿವಲಿಂಗೇಗೌಡರು ಭಾಷಣ ಮಾಡಕ್ಕಾಗ್ತಾ ಇರ್ಲಿಲ್ಲ. ಇದರಿಂದ ಸಿಟ್ಟಿಗೆದ್ದ ಶಿವಲಿಂಗೇಗೌಡರು ರಾಜ್ಯದ ಜನರಿಗೆ ಅನ್ಯಾಯ ಆಗ್ತಾ ಇದೆ, ವಿರೋಧ ಪಕ್ಷದ ಸದಸ್ಯರು ಅದನ್ನ ಹಾಸ್ಯ ಮಾಡ್ಕೊಂಡು ನೃತ್ಯ ಮಾಡ್ತಾ ಧರಣಿ ಮಾಡ್ತಾ ಇದ್ದಾರೆ, ಅವರಿಗೆ ಗಂಭೀರತೆ ಇಲ್ಲ ಅಂತ ಟೀಕಿಸಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಶಾಸಕ ಶರಣು ಸಲಗರ ಅವರು ಜೆಡಿಎಸ್ ಪಕ್ಷಕ್ಕೆ ಕೈ ಕೊಟ್ಟ, ದೇವೇಗೌಡರಿಗೆ ದೋಖಾ ಮಾಡಿದ, ಕೊಬ್ಬರಿ ಬೆಳೆಗಾರರಿಗೆ ಅನ್ಯಾಯ ಮಾಡಿದ ಶಿವಲಿಂಗೇಗೌಡ ಅಂತ ಹೇಳಿ ಧಿಕ್ಕಾರ ಕೂಗುವ ಮೂಲಕ ಶಿವಲಿಂಗೇಗೌಡರನ್ನ ಮತ್ತಷ್ಟು ಪ್ರಚೋದಿಸಿದರು. ಇದರಿಂದ ಕೆಂಡ ಮಂಡಲ ಆದ ಶಿವಲಿಂಗೇಗೌಡರು ಗಂಭೀರವಾದ ಚರ್ಚೆ ನಡಿಬೇಕಾದ್ರೆ ಕೋತಿಗಳನ್ನು ಕುಣಿತಾ ಇದ್ದೀರಿ, ಗಂಭೀರವಾಗಿ ಧರಣಿ ಮಾಡ್ತಾ ಇಲ್ಲ. ನಾನ್ ಯಾವಾಗ್ಲೂ ಕೂಡ ಮಾತನಾಡಕ್ ನಿಂತ್ರೆ ಆರ್ ಎಸ್ ಎಸ್ ಹಿನ್ನೆಲೆ ಇರ್ತಕ್ಕಂಥ ಬಿಜೆಪಿಯ ಮೂರ್ನಾಲ್ಕು ಮಂದಿ ಶಾಸಕರು ಅಡ್ಡಿಪಡಿಸ್ತಾರೆ. ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ನಿಮಗ್ ಮಾನ ಮರ್ಯಾದೆ ಇಲ್ವಾ, ಯೋಗ್ಯತೆ ಕೆಟ್ಟವರು, ಅದು ಇದು ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದ್ರು. ವಿರೋಧ ಪಕ್ಷದ ನಾಯಕ ಅಶೋಕ್ ತಮ್ಮ ಶಾಸಕರನ್ನ ನಿಯಂತ್ರಿಸಬೇಕು ಅಂತ ಒತ್ತಾಯಿಸಿದ್ರು. ಇನ್ನು ಶರಣು ಸಲಗರ ಅವರು ಘೋಷಣೆ ಕೂಗೋದನ್ನ ಮುಂದುವರ್ಸಿದ್ರು. ಆಗ ಮತ್ತಷ್ಟು ರೋಷಾವೇಶಕ್ಕೆ ಒಳಗಾದ ಶಿವಲಿಂಗೇಗೌಡರು ಹೆಂಡತಿನ ತಹಸೀಲ್ ತಹಸೀಲ್ದಾರರು ಮಾಡಿ ಭ್ರಷ್ಟಾಚಾರ ಮಾಡ್ತಾರ ನೀನು, ನಿನ್ನ ನನ್ ವಿರುದ್ಧ ವಾಗ್ದಾಳಿ, ನನ್ ವಿರುದ್ಧ ಘೋಷಣೆ ಕೂಗ್ತೀಯಾ ಅಂತ ವಾಗ್ದಾಳಿ ನಡೆಸಿದ್ರು. ನಿನ್ನ ಅಪ್ಪಂಗ ನಾನು ಕೈ ಕೊಟ್ಟು ಬಂದಿದ್ದೀನ ಅಂತ ರೊಚ್ಚಿಗೆದ್ರು. ಸಭಾಧ್ಯಕ್ಷರೇ ನನ್ನ ವಿರುದ್ಧ ವೈಯಕ್ತಿಕವಾಗಿ ದಾಳಿ ನಡೆಸ್ತಾ ಇದ್ದಾರೆ, ಅವ್ರನ್ನೆಲ್ಲ ಹೊರಗಡೆ ಹಾಕಿ ಅಂತ ಕೇಳ್ಕೊಂಡ್ರು. ಒಟ್ನಲ್ಲಿ ಒಂದು ಸದನದಲ್ಲಿ ಫೈನ್, ವೈಯಕ್ತಿಕ ಹಿತಾಸಕ್ತಿಗಳಿಗೆ ಸದನ ಈ ರೀತಿ ಬಲಿಯಾಗಬಾರ್ದು, ಹಂಗ್ ಬಲಿ ಆಗ್ತಾ ಇದೆ. ಆಮೇಲೆ ಜನ ಇವತ್ತು ಲೈವ್ ಅಲ್ಲಿ ನೋಡ್ತಾ ಇದ್ದಾರ್ರಿ, ಇದೇನ್ ಪಾರ್ಲಿಮೆಂಟ್ ಹೌಸಾ ಬಿಗ್ ಬಾಸ್ ಹೌಸಾ ಅಂತ ಜನ ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಇವ್ರನ್ನೆಲ್ಲ ಆಯ್ಕೆ ಮಾಡಿ ನಾವ್ ಅಲ್ಲಿ ಕಳಿಸ್ಕೊಟ್ಬಿಟ್ಟು ಆ ಒಂದು ಪಾರ್ಲಿಮೆಂಟ್ ಹೌಸಲ್ಲಿ ನಿಂತ್ಕೊಂಡು ಆ ಈ ತರ.
ನಿನಗೆಲ್ಲಿ ಅಲ್ಲೆಲ್ಲಾರು ಹೋಗು, ಆ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಂತದ್ನ ನೋಡ್ಕೊ. ನೀನ್ ಯಾಕೆ ಹಂಗ ಒಳ್ಳೆ ಕೋಚ್ ಬಡ್ಕಣಕ್ ಬಡ್ಕತ್ತೀಯ? ಸುಮ್ನಿರು, ಕೋತಿ ಆಟ ಆಡಕ್ ಹೋಗ್ಬೇಡ. ಆಮೇಲೆ ಏಯ್ ನೀನ್ ನೀನೇ ಆ, ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ, ಇನ್ಯಾರಿಗೂ ಕೊಟ್ಟಿರ್ಲಿಲ್ಲ. ನೀನ್ ಯಾವನ ನನ್ನ ವಿಚಾರ ಕೇಳಕ್ಕೆ? ನಿನ್ಗೆ ಮಾನ ಮರ್ಯಾದೆ ಐತಾ? ಏಯ್, ನಿನಗೆ ಮಾನ ಮರ್ಯಾದೆ ಐತಾ? ನಿಂಗೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಇವೆಲ್ಲ ಕೂಗಕ್ಕಲ್ಲ. ನಿಂದೇನ್ ಕೂಗ್ತಾ ಇದೆಯಾ ಅದ್ ಕೂಗು. ಮಾನ ಮರ್ಯಾದೆ ಇದೆಯಾ ನಿಂಗೆ? ಆಗ್ಲೇ ಹೇಳಿದೀನಿ ನಾನು. ಏಯ್ ಥು, ನಿನ್ ಯೋಗ್ಯತೆಗೋಷ್ಟು ಬೆಂಕಿ ಹಾಕ. ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರಂತ ಇಲ್ಲಿ.